ಅಲ್ಲ ಕಣಪ್ಪ, ನೀನು ಬರ್ನಂಗೆ ಎದ್ದು ಬಂದ್ಬಿಟ್ಟಲ್ಲ, ನಾವು ಕರೆದ್ರುವೆ ಸರಿಯಾ ನೀನು? ಕುತ್ಕೊಂಡು ಮಾತಾಡಿದ್ರೆ ಎಲ್ಲ ಪರಿಹಾರ ಆಯ್ತಂತ ಸಮಸ್ಯೆ.
ಅಯ್ಯೋ, ಏನು ಸಮಸ್ಯೆ ಪರಿಹಾರ ಆದದಮ್ಮ? ಪರಿಹಾರ ಆಗಂತ ಸಮಸ್ಯೆನೇ ಎಲ್ಲ ಬಿಡಮ್ಮ ಇದು. ಈ ಸರ್ಬರಕ್ಕಿರಕತೆ.
ಮಗ, ಪರಿಹಾರ ಇಲ್ದ ಸಮಸ್ಯೆನೇ ಇಲ್ಲ ಪ್ರಪಂಚದ ಮೇಲೆ. ಯಾಕಂಗಡಿಯ ನೀನು? ಯಾಕಂಗಡಿ ಮಗ? ಸುಮ್ಮನಿರಪ್ಪ, ಸುಮ್ಮನಿರು ನೀನು. ನೋಡು, ಅವಳಿಗೆ ಸೋತಿ ಕೆಟ್ಟು ಬಂದವಳೆ ಆಯ್ತಾ? ಅನ್ಬೋಸ್ಬಾರ್ದಲ್ಲ ಅನ್ಬೋಸವಳೆ. ಇಲ್ಲಿಂದ ಏನು ಹೋದ್ಮೇಲೆ ಏನು ನೆಮ್ಮದಿಗಿಲ್ಲ ಅವಳು. ಸರಿಯಪ್ಪ, ಅವ್ಳು ನೋಡ್ರೆ ಗೊತ್ತಾಯ್ತಿಲ್ವಾ? ಅಷ್ಟು ಚೆನ್ನಾಗಿದ್ದವಳು ಈ ತರ್ಗೆಟ್ಟೋಗಳೆ. ಏ, ಅವಳು ನೆಮ್ಮದಿಗಿಲ್ಲ ಕದ್ ಬಿಡು ಮಗ. ಅವಳು ಅವನ ಜೊತೆ ಯಾವಾಗ ಬಂದು ಆ ತಾವಿಂದನೂ ಒಂದು ದಿವಸ ನೆಮ್ಮದಿ ಕೊಡ್ಲಿಲ್ಲ. ಬಹಳ ಹೊಟ್ಟೆ ಉರ್ಸ್ಬಿಟ್ಟನೆಪ್ಪ ಅವನು. ಕಣ್ಣಾರ ನಾವು ನೋಡಿವಿ, ಎಷ್ಟು ಅಟ್ಟು ವನವಾಸ ಸತ್ತವಳೆ ಅವಳು ಅನ್ನೋದನ್ನ ನಾವು ನೋಡಿವಿ ಕಣ್ ಮಗ. ಅವಳು ಎಷ್ಟೋ ಸತಿ ಹೇಳ್ತಿದ್ಲು, ಇವನ್ಕಿಂತ ನನ್ನ ಗಂಡ ಸಾವಿರ ಪಾಲು ಹೆಚ್ಚು ಒಳ್ಳೆಯವನು, ಕುಡ್ಕ ಬಂದ್ರು ನಂಗೆ ತಿನ್ನಕ್ಕೆ ಉಣ್ಣಕ್ಕೂ ತೊಂದರೆ ಕೊಟ್ಟಿದ್ದಿಲ್ಲ ಇವನು, ನನ್ನ ಗಂಡ ಅಷ್ಟು ಚೆನ್ನಾಗಿ ನೋಡ್ಕೊತಿತ್ತು ಅನ್ಕೊಂಡು. ನಿಜವಾಗ್ಲೂ ಹೇಳೋದೆ ಕಣಪ್ಪ, ಇರೋದು ಮಾತಾಡಬೇಕು, ಇಲ್ದೋದೆಲ್ಲ ಹೇಳೋದಲ್ಲ ನಿಜವಾಗ್ಲೂ.
ಏನೇ ಹೇಳಿರ್ಲಿ ಅಮ್ಮ, ನಿಜಕ್ಕೂ ಅವಳನ್ನ ಇನ್ನು ನಾನು ಇರ್ತಿ ಅಂತ ಹೆಂಗೆ ಸ್ವೀಕಾರ ಮಾಡೋಣ ಹೇಳಿ? ಒಂದು ತಿಂಗಳಾಗಲಿ 15 ದಿವಸ ಆಗಲಿ, ಕಂಡವ್ರ ಜೊತೆ ಹೋಗಿ ಇನ್ನೊಬ್ಬನ ಜೊತೆ ಇದ್ಬಿಟ್ಟು ಬಂದವಳನ್ನ ನಾನು ಇರ್ತಿ ಅಂದ್ಬಿಟ್ಟು ನಾನು ಹೆಂಗೆ ಸ್ವೀಕಾರ ಮಾಡೋಣ ಹೇಳಿ ನೀವೇ? ತಪ್ಪಾಗಿದ್ರೆ ಬೇಕಾದ್ರೆ ಮಕ್ಕೋಗಿರಿ ನೀವು, ಸರಿ ಅಂದ್ರೆ ಬೇಕಾದ್ರೆ ನಾನು ಒಪ್ಕೋತೀನಿ.
ಅಪ್ಪ, ನಾನೊಂದು ಮಾತು ಹೇಳ್ತೀನಿ ಕೇಳ್ಕೊ. ನೀನು ಅವಳನ್ನ ಎತ್ತಿ ಅಂತ ನೀನು ಮನೆಯೊಳಗೆ ಸೇರ್ಸ್ಕೊಬೇಡ, ಬೇಡ ಬಿಡು, ಬೇಡ ಕಣಪ್ಪ. ನೀನು ಅವಳ್ಕು ಸಂಸಾರ ಮಾಡ್ಕೊಂಡು ನಗ್ನಗಿತ ಇರುವಂತ ನಾವು ಹೇಳಕ್ಕಿಲ್ಲಪ್ಪ. ಏನೋ ಕಟ್ಕೊಬಿಟ್ಟಿದ್ದಿ, ಒಟ್ಟಕ್ಕೆ ತಂದಾಕು, ಒಟ್ಟಕ್ಕೆ ಮೋಸ ಮಾಡಬೇಡ. ಮಕ್ಕಳು ತಾಯಿಯಾಗಿ ಮನೇಲಿ ಇರಲಿ ಅಷ್ಟೇ. ಅವಳನ್ನ ನೀನು ಕುಟ್ಟೆ ಮಾತಾಡೋದು ಬೇಡ ಆಯಿತಾ? ಅವಳು ಮಾಡಿರೋ ತಪ್ಪಿಗೆ ಅವಳು ಶಿಕ್ಷೆ ಅನುಭವಿಸ್ಲಿ, ಮಕ್ಳಿಗೆ ತಾಯಿಯಾಗಿ ಇರಲಿ ಕಣ್ಮಗನೆ. ನಮ್ಮ ಮಾತು ಕೇಳು ನೀನು. ಸುಮ್ಮನೆ ಮಕ್ಳಿಗೆ ಈಗ ಇನ್ನೊಂದು ಒಂದಾಗಿ ಎರಡನೇ ಕಚ್ಚಾಕ್ತಂಗೆ ಇನ್ನೊಂದು ಮದುವೆನೇ ಆಯ್ತಿ ಅನ್ಕೋ. ಅವಳು ಬರೋಳು ಮಕ್ಕಳನ್ನ ನೋಡ್ಕೊತಾಳೆ ಅಂತ ಏನು ಗ್ಯಾರಂಟಿ ಮಗ? ಹಾಂ, ಹೌದು, ನೋಡ್ಕೊಳ್ಳೋದೇ ಇದು. ಇನ್ನು ಮಲ್ತಾಯಿ ಅವಳು ಬಂದು ನೋಡ್ಕೊತಾಳೆ ಅನ್ನೋದೆಲ್ಲ ಸುಳ್ಳು ಮಗ. ನನ್ನ ಮಾತ ಕೇಳು ನೀನು. ಹಾಂ, ಪಾಪ ನೋಡಿ ಅಕ್ಕ, ಇವ ಅಕ್ಕಂಗೆ ಏನು ಹಣೆ ಬರ, ಅಲ್ಲಿಂದ ಬಂದು ಹೇಳ್ಬೇಕು ಅನ್ನೋದು ಏನು ಹಣೆ ಬರ ಮಗ? ಏನೋ ಒಂದು ಸಂಸಾರ ಸರಿಯಾಲಿ ಅಂತಲ್ವ ಹೇಳೋದು. ನೀನು ಎರ್ತಿ ಅಂತ ಸೇರ್ಸ್ಕೊಳ್ದವ್ರು ಸಿಕ್ಕಿಲ್ಲ, ನಿನ್ನ ಮಕ್ಳಿಗೆ ತಾಯಿ ಅಂತ ಸೇರ್ಸ್ಕೊ ನಿನ್ನ ಮನೆ ಒಳಕ್ಕೆ. ಇಷ್ಟೆಲ್ಲ ಹೇಳ್ತೇವೆ ನಾವು. ನೋಡಪ್ಪ, ಇದ್ರ ಮೇಲೆ ನೀನು ಬಿಟ್ಟಿದ್ದು, ಇದ್ರ ಮೇಲೆ ನಾವು ಏನು ಹೇಳಂಗಿದ್ದದು.
ನನಗೆ ನೆನ್ಸ್ಕೊಂಡ್ರೆ ನನಗೆ ಮೈಯೆಲ್ಲ ಉರಿತದೆ ಕಣಮ್ಮ. ನೀವೇನೋ ಹೇಳ್ತೀರಿ, ನನಗೆ ಯಾವ ಥರ ಆಯ್ತದೆ ಗೊತ್ತಾ? ನಿಜವಾಗ್ಲೂ ಮೈಯೆಲ್ಲ ಉರಿತದೆ ನನಗೆ, ಕೊತ್ತ ಕೊತ್ತ ಕೊತ್ತನೆ ರಕ್ತ ಕುದೀತದೆ. ಯಾವ ಥರ ಆಯ್ತದೆ ಅಂತ ನನ್ನೊಬ್ಬನ ಗೊತ್ತು. ಏನು ಕಮ್ಮಿ ಮಾಡ್ತಿಲ್ಲ ಕಣಮ್ಮ, ಕುಡಿತಿದ್ದೆ ಇಲ್ಲ ಅಂತ ಹೇಳಕ್ಕೆ ನಾನು. ಆಳ್ಗರಿದ ಬಿಟ್ಟುಡನು ನಾನು. ಇವಳೊಂದು ಒಳ್ಳೆ ಮಾತಲ್ಲಿ ಹೇಳ್ಕೊಂಡಿದ್ರೆ ಬಿಟ್ಟುಡನು. ಮನೆಗೆ ಬಂದ್ರು ಸಾಕು ಕಯ್ಯ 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 ಅನ್ನೋಳು, ದುಡ್ಡು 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 ಅನ್ನೋಳು. ಈಗ ಕೂಲಿ ಕೆಲಸ ಮಾಡತ್ತವ ಎಷ್ಟು ದುಡ್ಡು ಬಂದದು? ಅಲ್ಲಿ ಮಕ್ಳಿಗೆ ತಿಂಡಿನೇ ಥರನು, ಮನೆಗೆ ಸಾಮಾನ್ಯ ಥರನು, ಇವಳಿಗೆ ದುಡ್ಡು ಬೇರೆ ಕೊಡೋನು. ಎಲ್ಲಮ್ಮ ಥರ ನಾನು ಎಲ್ಲಿ ಥರನೇ ಹೇಳಿ. ಹಂಗೆ ಭಾಳ ಹೊಟ್ಟೆ ಉರ್ಸೋಳವಳು, ಅವಳೇನು ಸಾಮಾನ್ಯದವಳಲ್ಲ ಅವಳು.
ನೋಡ್ ಮಗ, ಅವಳು ಆಡಿದ್ಕೆ ಅವಳು ಅನ್ಭವಿಸೋಳೆ ಸರಿಯಾ? ಈಗ ಏನು ಅವಳು ಆಡ್ಬಿಟ್ಟಿಗೇನು ನೆಮ್ಮದಿಗಿಲ್ಲ. ಮಾಡಿದ್ದು ನಾವು ಮಾರೇ ಅಂತ ಭಗವಂತನೇ ಶಿಕ್ಷೆ ಕೊಟ್ಟಾನೆ. ನಾವು ಯಾರು ಶಿಕ್ಷೆ ಕೊಡೋಕ್ಕೆ? ನಾರ್ಮನ್ರು ನಾವು ಯಾರಪ್ಪ ಶಿಕ್ಷೆ ಕೊಡೋಕ್ಕೆ? ಸರಿಯಾ? ನೀನು ಯಾವುದ್ರ ಬಗ್ಗೆನೂ ತಲೆಗೆಡ್ಸ್ಕೊಬೇಡ ಮಗ, ಆಯ್ತಾ? ಸುಮ್ಮನೆ ನೀನು ಒಪ್ಕೊಳ್ಳೋದು ಕಲಿ ನೀನು.
ಸರಿ ಕಣ್ರಮ್ಮ, ಆಯಿತು. ಇಷ್ಟೆಲ್ಲ ಹೇಳ್ತಾ ಇದ್ದೀರಿ ನೀವು, ಆಯಿತಾ? ಯಾಕೆ ಹೇಳ್ತಾರೆ ನೀವು? ನಮ್ಮ ಸಂಸಾರ ಸರಿಯಲ್ಲ ಅಂತಾನೆ ಪಾಪ ಹೇಳ್ತಿರೋದು. ನೀವು ಅಲ್ಲಿಂದ ಬಂದು ಹೇಳೋದು ಪಾಪ. ಇವಕ್ಕ ನಮ್ಮ ಕಷ್ಟಕ್ಕೆ ಸುಖಕ್ಕೆಲ್ಲ ಆಯ್ತದೆ ಪಾಪ. ನಾವು ಅದನ್ನ ಮರಿಬೇಡ್ದು ನಾವು. ನೀವು ಇಷ್ಟು ಹೇಳ್ತಾ ಇದ್ದೀರಿ, ನಿಮ್ಮ ಮಾತಿಗೆ ನಾನು ಗೌರವ ಕೊಡಬೇಕು. ಆಯಿತು, ಅವಳು ನಮ್ಮ ಮನೇಲಿ ಇರಲಿ.
ಸರಿ ಕಣಪ್ಪ, ಸರಿ ಕಣ್ ಮಗನೇ. ಇಷ್ಟೇ ಹೇಳ್ದಲ್ಲ, ನಂಗೆ ಭಾಳ ಸಂತೋಷ ಆಗೋಯ್ತು ಕಣಪ್ಪ, ಭಾಳ ಸಂತೋಷ ಆಗೋಯ್ತು.
ಇರಿ ಇರಿ, ಇನ್ನೂ ಮುಗ್ದಿಲ್ಲ.
ಅವಳು ಮಾತ್ರ ಯಾವುದೇ ಕಾರಣಕ್ಕೂ ನನ್ನ ಕೊಟ್ಟು ಮಾತಾಡೋಂಗಿಲ್ಲ. ಆಮೇಲೆ ಏನು ಅಂದರೆ ಅವಳು ನನಗೆ ಯಾವುದೇ ಥರದಲ್ಲೂ ಮಾತುಕತೆ ಏನು ಬೇಡ ನನಗೆ, ಆಯಿತಾ? ಈ ಅಡುಗೆ ಮಾಡಿ ಮುಡ್ಗೋರು ಇಕ್ಕ ಉಣಕ್ಕೂ ನನಗೆ ಗೊತ್ತು, ಇಟ್ಟು ನಾನು ಅವ್ಳ ಕೈ ಕುಸ್ಕೊ ಉಣ್ಣಕ್ಕಿಲ್ಲ. ಏನಪ್ಪ ಅಂದರೆ ಮಕ್ಳಿಗೋಸ್ಕರ ತಾಯಿಯಾಗಿ ಮನೇಲಿ ಇರಲಿ ಅಂದ್ಬಿಟ್ಟು ಅಷ್ಟೇ ಒಪ್ಕೊತಿರೋದು ನಾನು. ನನ್ನ ಮಕ್ಳಿಗೆ, ನಮ್ಮ ಮಕ್ಳಿಗೋಸ್ಕರ ಅವಳು ಚೆನ್ನಾಗಿರಲಿ ಅಂದ್ಬಿಟ್ಟು ಒಂದೇ ಒಂದು ಕಾರಣಕ್ಕೆ ಅವಳನ್ನ, ಯಾಕೆ ನನ್ನ ಮಕ್ಕಳು ತಬಲಿ ಆಗಬೇಕು ಅನ್ನೋದು ಒಂದೇ ಒಂದು ಕಾರಣಕ್ಕೆ ಅವಳನ್ನ ಮನೇಲಿ ಇರ್ಸ್ಕೊಳಕ್ಕೆ ಒಪ್ಪಿನಿ ಅಷ್ಟೇ. ಅವಳಿಗೂ ನನಗೂ ಯಾವುದೇ ಥರದಲ್ಲಿ ಸಂಬಂಧ ಇಲ್ಲ, ಸರಿಯಾ?
ಓ ಆಯ್ತು ಆಯ್ತು ಕಣಪ್ಪ, ತಾಯಿ ಮಕ್ಕಳು ತಾಯಿಯಾಗೆ ಇರಲಿ, ನೀನೇನು ಇದು ಮಾಡ್ಕೋಬೇಡ ಮಗ, ಬೇಜಾರು ಮಾಡ್ಕೋಬೇಡ. ಆಯ್ತು ಬಿಡು, ಹೇಳ್ತೀವಿ ನಾವು. ನೀನು ಅವ್ನು ಕೊಟ್ಟು ಮಾತಾಡ್ಬೇಡ ಕಣವ. ಅವನು ಹೊಟ್ಟೆಸ್ರೆ ಅವ್ನಿಕ್ಕ ಉಂಡ್ಲಿ, ಇಲ್ವಾ ಅಮ್ಮನ ಕಲಿ ಕಿಸ್ಕೊಂಡೋ ಇಲ್ಲ ಇನ್ನೊಬ್ರ ಕಲಿ ಕಿಸ್ಕೊಂಡೋ ಅದು ನಿನಗೆ ಬೇಡ. ನೀನು ಮಾಡಿ ಮಾಡ್ಬಿಟ್ಟು ನೀನು ಪಾಡ ನೀನು ಇರೋದು ನಾವೆಲ್ಲ ಅವಳಿಗೆ ಹೇಳ್ಕೊಡ್ತೀವಪ್ಪ. ಸರಿಯಾ? ನೀನೇನು ತಲೆಗೆಡ್ಸ್ಕೊಬೇಡ ಮಗ, ಸುಮ್ಮನಿರು. ಆಯಿತು ಆಯಿತು. ಇನ್ನುಪ್ಪ ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳ್ಕೊ. ಕುಡ್ಕೊಂಬರೋದು, ಗಲಾಟೆ ಮಾಡೋದು, ನೀನು ಹಂಗೆ ಮಾಡಿದೆ, ನೀನು ಹಿಂಗೆ ಓಡೋದೆ ಅಂತ ಯಾವ ಇವು ಯಾವ ಸುದ್ದಿನ ಎತ್ಬೇಡಕನ್ ಮಗನೆ. ಅವಳು ನೊಂದಿ ಬಂದ್ಬಿಟ್ಟವಳೆ, ಹೋಗಿ ತಪ್ಪಿಗೆ ಅವಳು ಶಿಕ್ಷೆ ಅನ್ಭವಿಸ್ಕೊಂಡೆ ಬಂದವಳೆ, ಆಯ್ತಾ? ಅವಳು ಹೋಗ್ಬೇಡ್ದಾಗಿತ್ತು, ಹೋಗಿ ತಪ್ಪಿಗೆ ಶಿಕ್ಷೆ ಅನ್ಭವಿಸ್ಕೊಂಡೆ ಅವಳು ಬಂದವಳೆ ಕಣ್ಮಗ. ಇರೋದು ಹೇಳ್ಬೇಕು, ನಾನು ಕಣ್ಣಾರವ ಇವಕ್ಕ ಹೇಳಿದ್ಮೇಲೆ ನಂಗೆ ಎಲ್ಲ ಅರ್ಥ ಆಯ್ತು. ಆಮೇಲಿಂದ ಅವತ್ತು ಯಾರೋ ಹೇಳಿದ್ರು ನನಗೆ, ಇನ್ನೂ ಒಬ್ರು ಅವ್ರ ಊರದೇ ಇನ್ನೂ ಒಬ್ರು ಹೇಳಿದ್ರು, ಒಡೆಯೋದು ಬಡಿಯೋದೆಲ್ಲ ಶಿಕ್ಷೆ ಭಾಳ ಅನುಭವಿಸಿದಾಳಂತೆ. ಆಯ್ತಪ್ಪ, ನೀನು ಸುಮ್ಮನಿರು ನೀನು ಮಗ, ಆಯ್ತಾ? ಕುಡಿಯೋದು ಗಿಡಿಯೋದು ಮಾಡ್ಬೇಡ ಕಣ್ಮಗ, ಒಳ್ಳೇದಲ್ಲ ಕಣಪ್ಪ, ನಿನ್ನ ಆರೋಗ್ಯಕ್ಕೂ ಕೆಟ್ಟದೇ ಅಲ್ವಾ? ಈಗ ಕುಡಿದ್ಬಿಟ್ಟು ನಿನಗೆ ಯಾರು ಹೆಚ್ಚು ಕಮ್ಮಿ ಆದಾಗ ಯಾರು ಯಾರು ಹೊಣೆ ಮಕ್ಳಿಗೆ? ಮಕ್ಳಿಗೋಸ್ಕರ ನಾನು ನೀನು ಬದುಕಬೇಕಲ್ವಾ? ಕುಡಿಬೇಡ ನೀನು.
ಹೇಳಿ ಬಿಟ್ಬಿಟ್ಟೆ ನಾನು, ಅವತ್ತೇ ಬಿಟ್ಬಿಟ್ಟೆ ನಾನು. ನನ್ನ ಮಕ್ಕಳೇ ಇವಾಗ ಅಪ್ಪ ಕುಡಿಬೇಡ ಕಣಪ್ಪ ಅಂತ ಅಂದು, ನನ್ನ ಮಕ್ಳಿಗೋಸ್ಕರ ನಾನು ಬದುಕಬೇಕು, ಇವಳು ಈ ಥರ ಮಾಡ್ಬಿಟ್ಟು ಹೋದ್ಲು, ನಾಳೆ ದಿವಸಕ್ಕೂ ನನ್ನ ಮಕ್ಕಳನ್ನ ಇವಳು ಸಾಕಾಕಿಲ್ಲ ಅನ್ನೋದು ನನಗೆ ಗೊತ್ತಾಗೋಯ್ತು. ನಾನು ಅವತ್ತೇ ಬಿಟ್ಬಿಟ್ಟೆ. ನನ್ನ ಮಕ್ಕಳನ್ನ ನಾನು ಚೆನ್ನಾಗಿ ಸಾಕಬೇಕು. ಅವು ಏನು ಕರ್ಮ ಮಾಡಿದವು? ಇವತ್ತು ನಾನು ತಂದೆ ತಾಯಿ ಕಳ್ಕೊಂಡು ತಬ್ಲಿಯಾಗಿ ನಾನು ಬೆಳೆದೆ. ಆ ಕಷ್ಟ ಏನೋ ಅನ್ನೋದು ನನಗೆ ಗೊತ್ತು. ನನ್ನ ಮಕ್ಳಿಗೆ ಆ ಕಷ್ಟ ಬರೋದು ಬೇಡ. ಅದೊಂದು ಉದ್ದೇಶಕ್ಕೆ ನಾನು ಇವಳನ್ನು ಮನೆಯೊಳಗೆ ಸೇರ್ಸ್ಕೊಳಕ್ಕೆ ಒಪ್ತಿರೋದು. ತಂದೆ ತಾಯಿ ಇಬ್ಬರು ಇತ್ಕೊಂಡು ಮಕ್ಕಳು ಅನಾಥ ಆಗ್ಬಾರ್ದು ಅಂದ್ಬಿಟ್ಟು. ನಾನು ಕುಡಿಯೋಕಿಲ್ಲ ಕಂದು ಬಿಡಿಯಮ್ಮ, ನಾನು ಬಿಟ್ಬಿಟ್ಟೆ, ನಾನು ಯಾವತ್ತೋ ಬಿಟ್ಬಿಟ್ಟೆ ಕಂದು ಬಿಡಿ.
ಅಷ್ಟಿರು ಅಷ್ಟಿರು ಮಗನೇ, ಅಷ್ಟಾದ್ರೂ ಸಾಕು ಕಣಪ್ಪ. ಆಯಿತು, ನಾವು ಅವಳಿಗೆ ಹೇಳೋ ರೀತಿಯೆಲ್ಲ ಹೇಳ್ತೀವಿ. ಮಕ್ಕಳು ತಾಯಿಯಾಗಿ ಮನೇಲಿರು ನೀನು, ಅವ್ನು ಕುಟೇನು ಅವ್ನು ಸುದ್ದಿಗೆ ಹೋಗ್ಬೇಡ, ನೀನು ಮಾತಾಡಬೇಡ ಅಂತ ನಾವೆಲ್ಲನೂ ಹೇಳ್ತೀವಿ ಅಪ್ಪ. ಸರಿಯಪ್ಪ? ನೀನು ನೀನು ಏನು ಕುಡಿಯೋದು ಬೇಡ, ಗಲಾಟೆ ಮಾಡೋದು ಬೇಡ, ಮಾತಾಡೋದು ಬೇಡ, ಆಯಿತಾ? ಈಗ ಹೆಂಗಿದ್ದಿ ಹಂಗೆ ಏನು ತಂದಾಕ್ಬೇಕು ತಂದಾಕು. ಏನು ಸಾಮಾನು ಸರಂಜಿಯೋ ನಿಮ್ಮ ಅಮ್ಮ ಅದೇ ನಿಮ್ಮ ಅಮ್ಮನ ಕೇಳ್ಕೊ, ಮನೇಲಿ ಏನಿರೋದು ಇಲ್ದ ಉದ್ದನನ್ವೇ ತಂದು ಕೊಟ್ರೆ ಅಚ್ಚುಕಟ್ಟಾಗಿ ಅದೇನು ಮಾಡಿ ಮುಡಿಗಿದ ಈ ಕುಸ್ಕ ಉಂಡಿಯೋ ಇಲ್ಲ ಇಕ್ಕೊಂಡೆ ಉಂಡಿಯೋದು ನಿನಗೆ ಬಿಟ್ಟಿರೋದು ಮಗ, ಆಯ್ತಾ ಮಗ? ಹಂಗೆ ಬಾಟ ಮಾಡ್ಕೊಂಡು ಹೋಗ್ರಪ್ಪ. ಅಯ್ಯೋ, ಏನು ತಲೆಗೆಡ್ಸ್ಕೊಂಡು ಕೂತ್ಕೊಂಡು ಸಂಸಾರ ಹಾಳು ಮಾಡ್ಕೊಳ್ಳೋದೇನು ದೊಡ್ಡ ವಿಷಯ ಅಲ್ಲಪ್ಪ.
ನಾನು ಯಾವ ಸಂಸಾರನೂ ಹಾಳು ಮಾಡ್ಕೊಳಕ್ಕಿಲ್ಲ, ಏನು ಹಾಳು ಮಾಡ್ಕೊಳಕ್ಕಿಲ್ಲಮ್ಮ. ನನಗಂತೂ ಅವಳ ಸವಾಸ ಮಾತ್ರ, ನಾನು ಸುದ್ದಿ ಮಾತ್ರ ಬರೋಂಗಿಲ್ಲ, ಅದನ್ನು ಮಾತ್ರ ಹೇಳ್ಬಿಡಿ. ಆಮೇಲೆ ನಾನು ಒಂಥರ ಕೆಟ್ಟ ಬಡಿಯೋದು, ಆಮೇಲೆ ನಾನು ಸರಿ ಇಲ್ಲ ನಾನು, ಅದನ್ನೇ ಹೇಳ್ಬಿಡಮ್ಮ ನೀನು.
ಹೇಳ್ತೀವಿ ಬಿಡು ಮಗ, ಹೇಳ್ತೀವಿ ಬಿಡು, ನೀನು ತಲೆಗೆಡ್ಸ್ಕೊಬೇಡ ನೀನು. ಅದೇನು ಹೇಳ್ಬೇಕು ನಾವು ಕುಣಿಸ್ಬಿಟ್ಟು ಎಲ್ಲನೂ ವಿವರವಾಗಿ ಹೇಳ್ತೀವಿ, ಆಯ್ತಾ?
ಸರಿ ಅಮ್ಮ, ಆಯಿತು, ಹಂಗೆ ಮಾಡಿ ಮತ್ತೆ. ಸರಿ, ನಾನು ಒಂಚೂರು ಹೊಲ್ತಕ್ಕೆ ಹೋಗ್ಬಿಟ್ಟು ಬರ್ತೀನಿ, ನೀವು ನಡೀರಿ ಮನೆಗೆ. ಇವತ್ತು ಹೋಗ್ಬೇಡಿ ಅಮ್ಮ, ಇರಿ, ಏನಾದ್ರು ಮಾಡೋಕ್ಕಾಯ್ತದೆ.
ಅಯ್ಯೋ, ಅಷ್ಟೊಂದಲ್ಲ ಸಾಕನ್ ಮಗನೆ, ನೀವು ಚೆನ್ನಾಗಿರಿ ನೀವು, ನಮ್ಗೆ ಅಷ್ಟೇ ಸಾಕು ಪಪ್ಪ, ನಮ್ಗೆ ಅಷ್ಟೇ ಸಾಕು ಕಣಪ್ಪ.
ಇಲ್ಲ ಇಲ್ಲ, ಇರಿ ಇರಿ, ಇವತ್ತು ಇರಿ ನೀವು, ಹೊಲ್ತಕ್ಕೆ ಹೋಗ್ಬಿಟ್ಟು ನಾನು ಬರ್ತೀನಿ.
ಆಯ್ತು ಹೋಗಪ್ಪ, ಹೋಗು, ನಾವು ಹೋಯ್ತೀವಿ ಮನೆಗೆ. ಅಯ್ಯೋ ಪಾಪ, ಒಳ್ಳೆ ಮನ್ಸಕನೋ. ಅಯ್ಯೋ ಒಳ್ಳೆ ಕಣವ, ನಮ್ಮ ಬೀದಿಲಿ ಅಕ್ಕ ಹ್ಞೂ, ಜಂಬು ಕೇಳ್ತಾ ಇಲ್ಲ. ನಮ್ಮ ಬೀದಿಲಿ ಒಬ್ರು ಆ ಥರ ಸಾಮಾನು ಸರಂಜಿ ಹೊತ್ಕೊಬತ್ತಿತ್ತಿಲ್ಲ ಕಣಕ. ಏ, ಅವ್ಳು ತಿಂದಿದ್ದ ಅವಳು ಉಂಡಿದ್ದೆ ಕಣಕ. ಅವಳಿಗೆ ಏನು ಅರಿಯಾಗಿತ್ತಕ್ಕ ಅವ್ನು ಕುಟ್ಟು ಓಡೋದಕ್ಕೆ ಕುಡಿತಿದ್ದ. ಅದೊಂದು ಬಿಟ್ರೆ ಅಕ್ಕ, ಇನ್ನು ತಿನ್ನಕ್ಕೆ ಉಣ್ಣಕ್ಕೆ ಸೋಕಿ ಮಾಡೋಕ್ಕೆ ಅವ್ನು ತೊಂದರೆ ಮಾಡ್ತಿಲ್ಲ ಅವನು. ಪಾಪ ಕೂಲಿ ಮಾಡಿದ್ರು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದ ಕಣಕ. ಇರೋದು ಹೇಳ್ಬೇಕು, ಇಲ್ದವ್ದೆಲ್ಲ ಹೇಳ್ಬಾರ್ದು, ಎಲ್ಲಿ ಬಿಲ್ ನ್ಯಾಲ್ಗೆ ಬಿಟ್ಟು ಎತ್ತಗಾರ್ತಿರ್ತದೆ ಅಂದ್ಬಿಟ್ಟು ಚೆನ್ನಾಗಿ ನೋಡ್ಕೊಂಡಿದ್ದ. ಈಗ ನೋಡಿ, ನಿಮ್ಮ ಮಾತಿಗೆ ನಮ್ಮ ಮಾತಿಗೆ ಹೆಂಗೆ ಮರುವದಿ ಕೊಟ್ಟು ಒಪ್ಕೊಂಡ ಅಂದ್ಬಿಟ್ಟು ಅಲ್ಲೇ ಗೊತ್ತಾಕಿಲ್ವಾ? ನಿಜ ಕನಕ, ಪಾಪ ಒಳ್ಳೆ ಮನ್ಸ ಕನಕ. ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆ ಮನ್ಸ. ಏನೋ ಅಕ್ಕ, ಅವ್ರ ಸಂಸಾರ ಸರಿ ಆಗ್ಬಿಟ್ರೆ ಅಷ್ಟೇ ಸಾಕು, ಇನ್ನೇನು ಬುಡಿ. ಪಾಪ ಎಲ್ಲ ಚೆನ್ನಾಗಿ. ಅಯ್ಯೋ, ಒಂದು ಮನೇಲಿದ್ದಾಗ ಮಾತಾಡ್ದಾನೆ ಕತೆ ಆಡ್ದಾನೆ ಇದ್ದಾರ. ಈಗ ಸದ್ಯಕ್ಕೆ ಮನೆ ಒಳಗೆ ಸೇರ್ಸೋದು ಒಂದು ಕಲಿಬೇಕು ನಾವು. ಸರಿ ಆಯ್ತದೆ ನಡಿಯಕ್ಕ, ಅವ್ರ ಸಂಸಾರ ಅವ್ರು ಸರಿ ಮಾಡ್ಕೊತಾರೆ, ನಡೀರಿ. ಅಯ್ಯೋ ಸರಿ ಪಕ್ಕ, ಒಂದು ನಾಲ್ಕು ಮಾತು ಹೇಳ್ಬಿಟ್ಟ ಬೆಣಿಗೆ ಹೋಯ್ತೀನಿ ಅತ್ತಾಗೆ. ನನಗೆ ಟೈಮ್ ಆಗದೆ. ಅಯ್ಯೋ ಇರಾಕ ಇದಕ್ಕ, ಇರಿ ಇರಿ, ಹೋಗಿವ್ರಂತೆ. ಅಯ್ಯೋ ಬೆಳಕನವ ಇಲ್ಲ ಕತೆ, ನನಗೆ ಉಳ್ಕೊಳಕ್ಕಾಕಿಲ್ಲಕ್ಕ. ನಾನು ಒಂದು ನಾಲ್ಕು ಮಾತು ಹೇಳ್ಬಿಟ್ಟ ಬೆಣಿಗೆ ಹೋಗ್ಬೇಕು. ಬಕ ಬಾ, ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.